ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ 10ನೇ ದಿನ ಪೂರೈಸಿದರೂ ಸರ್ಕಾರ ಯಾವುದೇ ನಿರ್ಧಾರ ಕೈಗೊಳ್ಳದ ಹಿನ್ನೆಲೆ ಮುಷ್ಕರ ನಿರತರು ಧರಣಿ ಮುಂದುವರಿಸಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಿರತ ಗ್ರಾಮ ಆಡಳಿತ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿ ನೀಡಿದ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಯೋಗೀಶ್ ನಾಯಕ್ ಮತ್ತು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು ಅನಿರ್ದಿಷ್ಟಾವಧಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳ ಅಹವಾಲು ಸ್ವೀಕರಿಸಿ, ನಿಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಕಂದಾಯ ಇಲಾಖೆ ಯಶಸ್ಸು ಕಾಣಲು ಗ್ರಾಮ ಆಡಳಿತಾಧಿಕಾರಿಗಳೇ ಕಾರಣ ಎಂದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಬರೀ ಮಾತನಾಡಿದರೆ ಸಾಲದು, ಇಲಾಖೆಯಲ್ಲಿ ಕೆಲಸ ಮಾಡುವವರ ಸಮಸ್ಯೆಗಳನ್ನು ಆಲಿಸಿ ಬೇಡಿಕೆಗಳನ್ನು ಈಡೇರಿಸಬೇಕು, ಆಗ ಮಾತ್ರ ಆ ಸ್ಥಾನಕ್ಕೆ ಒಂದು ಬೆಲೆ ಸಿಗುತ್ತದೆ ಎಂದಿದ್ದಾರೆ.
ಇವ್ರ ಮುಷ್ಕರ ಏನಪ್ಪಾ ಅಂತ
ಸರ್ಕಾರದ ಬಜೆಟ್ ಅಧಿವೇಶನದ ವೇಳೆ ನಾನು ನಿಮ್ಮ ಪರ ಧ್ವನಿ ಎತ್ತಿ ಮಾತನಾಡಿ ನಿಮ್ಮ ಸಮಸ್ಯೆ ಬಗೆಹರಿಸುವಲ್ಲಿ ಪ್ರಯತ್ನ ಮಾಡುವುದಾಗಿ ಗ್ರಾಮಾಂತರ ಶಾಸಕರು ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಧೈರ್ಯ ತುಂಬಿದ್ದಾರೆ.
ಹೇಳಿದ್ರೆ, ಕೆಳಮಟ್ಟದಲ್ಲಿ ಇವರು ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಪ್ರತಿಯೊಂದು ಸರ್ಕಲ್ಗಳಿರ್ತದೆ. ಒಂದು ಹೋಬಳಿಯಲ್ಲಿ ಒಂದು ನಾಲ್ಕೈದು ಕೇಂದ್ರಗಳನ್ನ ಕೊಟ್ಟಿರ್ತಾರೆ, ನಾಲ್ಕೈದು ವಿಲೇಜ್ ಅಕೌಂಟೆಂಟ್ಗಳಿರ್ತಾರೆ. ಅವ್ರ ಪರಿಸ್ಥಿತಿ ಏನಪ್ಪಾ ಅಂತ ಹೇಳಿದ್ರೆ, ಅವ್ರಿಗೆ ಕೂತ್ಕೊಳ್ಳೋಕ್ಕೆ ಒಂದು ರೂಮು ಕೂಡ ಇಲ್ಲ, ಒಂದು ಚೇರು ಕೂಡ ಇಲ್ಲ. ಅಂದ್ರೆ ಸಾಕಷ್ಟು ಕೆಲಸಗಳಿರ್ತವೆ. ಇವತ್ತು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಗಳು ಸುಮಾರು 22 ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡಿದ್ದಾರೆ. ಇವ್ರಿಗೊಂದು ಲ್ಯಾಪ್ಟಾಪು ಇಲ್ಲ. ಅಂದ್ರೆ ಕೆಳಮಟ್ಟದಲ್ಲಿ ಇವರು ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಪ್ರತಿಯೊಂದು ಸರ್ಕಲ್ಗಳಿರ್ತದೆ. ಒಂದು ಹೋಬಳಿಯಲ್ಲಿ ಒಂದು ನಾಲ್ಕೈದು ಕೇಂದ್ರಗಳನ್ನ ಕೊಟ್ಟಿರ್ತಾರೆ, ನಾಲ್ಕೈದು ವಿಲೇಜ್ ಅಕೌಂಟೆಂಟ್ಗಳಿರ್ತಾರೆ. ಅವ್ರ ಪರಿಸ್ಥಿತಿ ಏನಪ್ಪಾ ಅಂತ ಹೇಳಿದ್ರೆ, ಅವ್ರಿಗೆ ಕೂತ್ಕೊಳ್ಳೋಕ್ಕೆ ಒಂದು ರೂಮು ಕೂಡ ಇಲ್ಲ, ಒಂದು ಚೇರು ಕೂಡ ಇಲ್ಲ. ಅಂದ್ರೆ ಸಾಕಷ್ಟು ಕೆಲಸಗಳಿರ್ತವೆ. ಇವತ್ತು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಗಳು ಸುಮಾರು 22 ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡಿದ್ದಾರೆ. ಇವ್ರಿಗೊಂದು ಲ್ಯಾಪ್ಟಾಪು ಇಲ್ಲ. ಅಂದ್ರೆ ಬೇಕು ಅಂದ್ರೆ ಈ ತಾರತಮ್ಯ ಇದೆ, ಅದು ಸರಿ ಮಾಡಿ ಅಂತ ಕೋರ್ಟ್ಗೆ ಹೋಗಿದೆ ಅದು. ಆದ್ರೆ ಕೋರ್ಟಲ್ಲಿ ವಿಡ್ರಾ ಮಾಡ್ಬೇಕು, ಇದನ್ನ ರದ್ದು ಮಾಡ್ಬೇಕು ಸರ್ಕಾರ. SDA ಮತ್ತೆ ವಿಲೇಜ್ ಅಕೌಂಟೆಂಟ್ ಅಂದ್ರೆ ಬೇಕು. ಅಂದ್ರೆ ಈ ತಾರತಮ್ಯ ಇದೆ, ಅದು ಸರಿ ಮಾಡಿ ಅಂತ ಕೋರ್ಟ್ಗೆ ಹೋಗಿದೆ ಅದು. ಆದ್ರೆ ಕೋರ್ಟಲ್ಲಿ ವಿಡ್ರಾ ಮಾಡ್ಬೇಕು, ಇದನ್ನ ರದ್ದು ಮಾಡ್ಬೇಕು ಸರ್ಕಾರ. SDA ಮತ್ತೆ ವಿಲೇಜ್ ಅಕೌಂಟೆಂಟ್ ಅಂದ್ರೆ ಬೇಕು. ಅಂದ್ರೆ ಈ ತಾರತಮ್ಯ ಇದೆ, ಅದು ಸರಿ ಮಾಡಿ ಅಂತ ಕೋರ್ಟ್ಗೆ ಹೋಗಿದೆ ಅದು. ಆದ್ರೆ ಕೋರ್ಟಲ್ಲಿ ವಿಡ್ರಾ ಮಾಡ್ಬೇಕು, ಇದನ್ನ ರದ್ದು ಮಾಡ್ಬೇಕು ಸರ್ಕಾರ. SDA ಮತ್ತೆ ವಿಲೇಜ್ ಅಕೌಂಟೆಂಟ್ ಆಗಿರುವಂತ ಬೇಡಿಕೆಗಳು. ಇವರೇನೋ ಅಬ್ನಾರ್ಮಲ್ ಆಗಿ ಏನ್ ಕೇಳ್ತಿಲ್ಲ. ನಮ್ಮನ್ನ ಡೈರೆಕ್ಟ್ ಆಗಿ 5 ವರ್ಷ ಆದ್ಮೇಲೆ ವಿಲೇಜ್ ಅಕೌಂಟ್ ಇಂದ RI ಮಾಡಿ, RI ಮಾಡಿ, DT ಮಾಡಿ ಅಂತ ಕೇಳ್ತಿಲ್ಲ. 20 ವರ್ಷ ಸರ್ವಿಸ್ ಮಾಡಿದ್ಮೇಲೆ ಒಂದು ಪ್ರಮೋಷನ್ ಇಲ್ಲ ಅಂದ್ರೆ ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ಉತ್ಸಾಹ ಬರೋದು? ಒಂದೇ ಆಗಿರುವಂತ ಬೇಡಿಕೆಗಳು. ಇವರೇನೋ ಅಬ್ನಾರ್ಮಲ್ ಆಗಿ ಏನ್ ಕೇಳ್ತಿಲ್ಲ. ನಮ್ಮನ್ನ ಡೈರೆಕ್ಟ್ ಆಗಿ 5 ವರ್ಷ ಆದ್ಮೇಲೆ ವಿಲೇಜ್ ಅಕೌಂಟ್ RI ಮಾಡಿ, RI ಮಾಡಿ, DT ಮಾಡಿ ಅಂತ ಕೇಳ್ತಿಲ್ಲ. 20 ವರ್ಷ ಸರ್ವಿಸ್ ಮಾಡಿದ್ಮೇಲೆ ಒಂದು ಪ್ರಮೋಷನ್ ಇಲ್ಲ ಅಂದ್ರೆ ಹೇಗೆ ಕೆಲಸ ಮಾಡ್ತಾರೆ? ಹೇಗೆ ಉತ್ಸಾಹ ಬರೋದು? ಒಂದೇ ಆಗಿರುವಂತ ಬೇಡಿಕೆಗಳು. ಇವರೇನೋ ಅಬ್ನಾರ್ಮಲ್ ಆಗಿ ಏನ್ ಕೇಳ್ತಿಲ್ಲ. ನಮ್ಮನ್ನ ಡೈರೆಕ್ಟ್ ಆಗಿ 5 ವರ್ಷ ಆದ್ಮೇಲೆ ವಿಲೇಜ್ ಅಕೌಂಟ್ RI ಮಾಡಿ, RI ಮಾಡಿ, DT ಮಾಡಿ ಅಂತ ಕೇಳ್ತಿಲ್ಲ. 20 ವರ್ಷ ಸರ್ವಿಸ್ ಮಾಡಿದ್ಮೇಲೆ ಒಂದು ಪ್ರಮೋಷನ್ ಇಲ್ಲ ಅಂದ್ರೆ ಹೇಗೆ ಕೆಲಸ ಮಾಡ್ತಾರೆ? ಹೇಗೆ ಉತ್ಸಾಹ ಬರೋದು? ಒಂದೇ.
ನಾವೇನು ಕೆಲಸ ಮಾಡ್ತೀವಾ ಸಾರ್ವಜನಿಕರು? ಇಲ್ಲ. ನಮಗೆ ಎಸ್ಮಾಡಿನಲ್ಲಿ ನಮ್ಮ ಇಲಾಖೆ ಬರೋದೇ ಇಲ್ಲ. ಟಿ ಅದು ಇದು ಅಂದ್ರು, ಆಯ್ತು ಪರವಾಗಿಲ್ಲ, ಎಷ್ಟು ಜನದಿದೆ? 1,000 ಜನದಿದೆಯಾ? ಮಾಡ್ಲಿ ನೋಡೋಣ. ಉಳಿದಿದ್ದು 7,000 ಜನ ಕೆಲಸ ಮಾಡ್ಬಿಡ್ತೀವ ನಾವು, ನೋಡೋಣ ಹೇಗ್ ಮಾಡ್ತಾರೆ, ನಾವು ನೋಡ್ತೀವಿ. ಯಾಕೆ ಕಂದಾಯ ಇಲಾಖೆ RDನಲ್ಲಿ ಭ್ರಷ್ಟಾಚಾರ ನಡೀತಾ ಇಲ್ವಾ? ಪತಿ ಪತ್ನಿ ಪ್ರಕರಣದಲ್ಲಿ ನಾನೇ ಮುತುವರ್ಜಿ ತಗೊಂಡು ರಿಸ್ಕ್ ತಗೊಂಡು ಪ್ರತಿದಿನ ಅವ್ರಿಗೆ ಬೇಡ್ಕೊಂಡ್ರು ಕೂಡ ಅವ್ರ ಕೇಸ್ ವರ್ಕರ್ಗಳು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಗೂಗಲ್ ಪೇ, ಫೋನ್ ಪೇ ಮೂಲಕ ದುಡ್ಡು ಹಾಕ್ಸ್ಕೊಂಡಿರೋದಿದೆ ನಮ್ಮ ಹತ್ರ ದಾಖಲೆಗಳು. ನಾವು ಕೂಡ ಪ್ರೊಡ್ಯೂಸ್ ಮಾಡ್ತೀವಿ. ಈಗ ನೀವು ಡಿ ಇನ್ಫೇಟ್ ಮಾಡ್ತೀರಾ ನಮ್ಮವ್ರ ಮೇಲೆ ಅಂದ್ರೆ ನಾವು ಕೂಡ ಕಂಪ್ಲೇಂಟ್ ಮಾಡ್ತೀವಿ ನಿಮ್ಮವ್ರ ಮೇಲೆ. ಮಾಡಿ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಮಾಡಿ, ಎಲ್ರಿಗೂ ಒಂದೇ ನ್ಯಾಯ ಅಲ್ವಾ? ಈಗ ಕೆಳಮಟ್ಟದಲ್ಲಿ ಒಬ್ಬ ಗ್ರಾಮ ಸಹಾಯಕನಿಂದ ಹಿಡಿದು ಸಚಿವರ ಶಾಖೆಯವರೆಗೂ ಅಲ್ಲಿ ಕಚೇರಿಯವರೆಗೂ ಕೂಡ ತಪ್ಪುಗಳನ್ನ ಹುಡುಕ್ತಾ ಹೋದ್ರೆ ಎಲ್ರದ್ದು ತಪ್ಪುಗಳಿದಾವೆ. ತಪ್ಪುಗಳನ್ನ ಹುಡುಕಿ ಶಿಕ್ಷೆ ಕೊಡೋದೇ ಒಂದು ಧೋರಣೆ ಇತ್ತು ಅಂತಂದ್ರೆ ಯಾವ ಈ ವ್ಯವಸ್ಥೆನಲ್ಲಿ ಯಾವ ಕೆಲಸಗಳು ಆಗ್ತಾ ಇರಲಿಲ್ಲ, ಯಾವ ಯೋಜನೆಗಳು ಅನುಷ್ಠಾನಗೊಳ್ತಿರ್ಲಿಲ್ಲ. ಈ ನಿಟ್ಟಲ್ಲಿ ಯಾವರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ರಾಜ್ಯ ಸಂಘದ ವತಿಯಿಂದ ನಾನೀಗ ಆಲ್ರೆಡಿ ಚರ್ಚೆ ಮಾಡಿದ್ದೀನಿ. ಇವತ್ತು ಇಲ್ಲ ನಾಳೆ ರಾಜ್ಯ ಸಂಘದ ಒಂದು ಖಾತೆ ಒಂದು ಆಕ್ಟಿವ್ ಮಾಡಿಕೊಂಡು ಅದಕ್ಕೆ ಸ್ವಯಂ ಪ್ರೇರಿತವಾಗಿ ಕೊಡುಗೆ ಕೊಡುವ ನಿಟ್ಟಿನಲ್ಲಿ ಸಂಘಕ್ಕೆ ನಾವು ಮನವಿ ಮಾಡ್ಕೊಂತೀವಿ. ತಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹಾಕ್ರಿ, 1 ರೂಪಾಯಿಂದ ಎಷ್ಟಾದ್ರೂ ಹಾಕಿ. ನಮ್ಮಲ್ಲಿ ಎಷ್ಟು ಜನರಿಗೆ ಸಮಸ್ಯೆಗಳನ್ನ ಮಾಡ್ತಾರೆ ಅದಕ್ಕೆ ನಾವು ರೆಡಿ ಆಗ್ಬೇಕು. ಹೈ ಪ್ರೊಫೈಲ್ ಇರುವಂತ ಅಡ್ವೊಕೇಟ್ ನ ನೇಮಕ ಮಾಡ್ತೀವಿ ನಾವು. ರಾಜ್ಯ ಸಂಘದ ಯಾರಿಗೆ ಸಮಸ್ಯೆ ಆದ್ರೂ ಮುಚ್ಚರದ ಯೋಜನೆ ರಾಜ್ಯ ಸಂಘದ ಹಣದಲ್ಲೇ ಆ ಸಮಸ್ಯೆಗಳನ್ನ ನ್ಯಾಯಾಲಯದ ಮೂಲಕ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ನಿಮ್ ಜೊತೆ ಬೆನ್ನೆಲುಬಾಗಿರ್ತೀವಿ.
ಸರ್. ಸರ್.
ಈ ನಿಟ್ಟಿನಲ್ಲಿ ಯಾರು ಕೂಡ ಧೃತಿಗೆಡಬೇಡಿ, ಯಾರು ಕೂಡ ಧೃತಿಗೆಡಬೇಡಿ.
ಏನು ಸರ್? ಹಾಂ ಸರ್.
ನನಗೆ ಸಮಸ್ಯೆ ಆಗ್ಬೋದು, ನಮ್ಮವ್ರಿಗೆ ಯಾರಿಗಾದ್ರೂ ಸಮಸ್ಯೆ ಆಗ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಸಮಸ್ಯೆ ಆಗ್ಬೋದು.
ಹಾಂ ಸರ್.
ಒಂದಂತೂ ನಿಜ, ಸಮಸ್ಯೆ ಅಂತ ಹೇಳಿ ಹೆದರ್ತಾರೆ. ಎಷ್ಟು ಜನರಿಗೆ ಮಾಡಕ್ ಕೇವಲ ಪ್ರೋಗ್ರೆಸಿವ್ ವರ್ಕ್ ಅಷ್ಟೇ ಕೇಳೋದ್ರ ಮೂಲಕ ನಮ್ಮ ಸಮಸ್ಯೆಗಳಿಗೆ ನಮ್ಮ ಸೌಕರ್ಯಗಳನ್ನ ಕೊಡದೆ, ಈ ದಿನ ನಿನ್ನೆ ನಾನು ಹೇಳಿದೆ ಅವರಿಗೆ, DS ಅವರಿಗೆ, ಮೇಡಮ್ ಆಧಾರ್ ಸೀಡು ಗ್ರಾಮ ಸಹಾಯಕರಿಗೆ 1 ರೂಪಾಯಿ, VAS 1 ರೂಪಾಯಿ ಕೊಟ್ಟಿದ್ದೀರಲ್ಲ, ಇಬ್ರದ್ದು ವೃಂದದ್ದು ಏನ್ ಅನ್ಕೊಂಡ್ರಿ ನೀವು?
ಅಲ್ಲ, ಅದಕ್ಕೆ.
ಇಬ್ರು ಈಕ್ವಲೆಂಟ್ ಅನ್ಕೊಂಡ್ರ?
ಒಂದು ಮಿನಿಮಮ್ ಸೆನ್ಸ್ ಇರ್ಬೇಕಲ್ಲ. ತಹಶೀಲ್ದಾರಿಗೆ 1 ರೂಪಾಯಿ, VO 1 ರೂಪಾಯಿ ನೀವು ಕೊಡ್ತೀರಾ ನೀವು remuneration whatever. Tahsildar designation ತಹಶೀಲ್ದಾರ್ಗಿಂತ 100 ಪಟ್ಟು ಕೆಲಸ ಜಾಸ್ತಿ ನಾವೇ ಮಾಡ್ತೀವಿ. ಹಾಗಂತೇಳಿ ತಹಶೀಲ್ದಾರ್ ಸ್ಯಾಲ್ರಿ ನಾವು ಕೇಳೋಕ್ಕಾಗತ್ತಾ? ಗ್ರಾಮ ಸೇವಕರು ಆಧಾರ್ ಸೀಡು ಮಾಡಿದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ದು? ಈಗ 100ಕ್ಕೆ 50 ಜನ ಗ್ರಾಮ ಸೇವಕರು ನಮ್ಮಲ್ಲಿ ಯಜಮಾನರು ಮೆಂಬರ್ ಕೀಪ್ಯಾಡ್ ಮೊಬೈಲ್ ಇದೆ ಅವ್ರ ಹತ್ರ. ನಾನು ಈಗ 50 ರೂಪಾಯಿ ಗ್ರಾಮ ಆಧಾರ್ ಸೀಡ್ ಮಾಡ್ತೀನಿ, ನಾನು ದುಡ್ಡು ಕೊಟ್ಟು ಆಧಾರ್ ಸೀಡ್ ಮಾಡ್ತೀನಿ. ಆಗ ನಾನು ಒಬ್ಬನೇ ಅಲ್ಲ, ರಾಜ್ಯದ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮಾಡ್ತಿದ್ದಾರೆ. ಅದು ಯಾವ ಆಧಾರದ ಮೇಲೆ ಗ್ರಾಮ ಸೇವಕರಿಗೆ ನೀವು ಪ್ರೈಸ್ ಮನಿ ಅನೌನ್ಸ್ ಮಾಡ್ತೀರಿ? ಅದು ಒಬ್ಬ VAಗೆ ಕೊಡುವಂತನೇ ಪ್ರೈಸ್ ಮನಿ ಕೊಡುವಂತದನ್ನ ಯಾಕೆ ಘೋಷಣೆ ಮಾಡಿದ್ದೀರಿ? 1 ರೂಪಾಯಿ ನಮ್ಮಿಂದ ಏನು ಬರ ಆಗ್ತಿಲ್ಲ. ಇವಾಗ ನಾನು ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ನಾನು ಖಂಡಿತವಾಗ್ಲೂ ಮುಷ್ಕರದಲ್ಲಿರೋದ್ರಿಂದ ಅದ್ರ ಬಗ್ಗೆ ಯಾವ್ದು ಚರ್ಚೆ ಮಾಡಿಲ್ಲ. ನಾವು ಅದಕ್ಕೆ ಒಂದು ಬೇರೆ ಥರನೇ ಇನಿಷಿಯೇಟ್ ಮಾಡಿ ಎಲ್ಲ ಚರ್ಚೆ ಮಾಡಿ ಆ ವಿಚಾರವಾಗಿ, ಹಣದ ವಿಚಾರವಾಗಿ ನಾವು ಬಹಿಷ್ಕಾರ ಮಾಡ್ತೀವಿ. ಬಟ್ ಈಗ ಪ್ರೆಸೆಂಟು ನೀವು ಅದನ್ನು ಕೊಟ್ಟು ಅದನ್ನು ಅನೌನ್ಸ್ ಮಾಡಿ ನಮ್ಮ ಗೌರವ ಧಕ್ಕೆ ತಂದ್ರಿ. ಅವ್ರಿಗೆ ಸರಿ ಸಮಾನವಾಗಿ ನಮ್ಮನ್ನು ಕಾಣೋ ರೀತಿಯಲ್ಲಿ. ಹಾಗೆ VOs ಯಾರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಎಲೆಕ್ಷನ್ ವರ್ಕ್ ಮಾಡ್ತಾ ಇಲ್ವಾ? ಗ್ರಾಮ ಸೇವಕರು ಮಾತ್ರ ಮಾಡ್ತಾ ಇದ್ದಾರಾ? ಗ್ರಾಮ ಸೇವಕರು ಮಾತ್ರ ಮಾಡ್ತಾ ಇದ್ದಾರಾ? ನೀವು ಅದು ಯಾವ ಆಧಾರದ ಮೇಲೆ ಗ್ರಾಮ ಸೇವಕರಿಗೆ ಇದು ಚುನಾವಣೆಯ ಹಣನ ಕೊಡಕ್ ಪ್ರಾವಿಷನ್ ಇದೆ ಕೊಡ್ರಿ ಅಂತ ಆರ್ಡರ್ ಮಾಡಿದ್ರಿ? ಹಾಗಾದ್ರೆ ನಾವೆಲ್ಲ ಚುನಾವಣೆ ಮಾಡ್ತಾನೆ ಇಲ್ಲ, ಗ್ರಾಮ ಸೇವಕರೇ ಮಾಡ್ತಾ ಇರೋದು. ಇದು ಏನಾಗ್ತಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಗ್ರಾಮ ಸೇವಕರ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ವೃಂದದ ವಿಚಾರವಾಗಿ ಅಲ್ಲಿ ಡಿಗ್ರೇಡ್ ಆಗಿ ಮಾತಾಡುವಂಥದ್ದು ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಕೆಲಸಗಳನ್ನ ನಾವೇ ಮಾಡ್ತಾ ಇದ್ದೀವಿ, VOs ಯಾರು ಮಾಡ್ತಾ ಇಲ್ಲ. ಈ ನಿಟ್ಟಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ, ಗ್ರಾಮ ಸೇವಕರು ನೆನ್ಪಿಟ್ಕೊಳ್ಳಿ. ಇವತ್ತು ರಾಜ್ಯಾಧ್ಯಕ್ಷರು ಪತ್ರ ಕೊಡ್ತಾ ಇಲ್ಲ, ರಾಜ್ಯಾಧ್ಯಕ್ಷರು ಬೆಂಬಲ ಕೊಡ್ತಾ ಇಲ್ಲ ಅಂತ ಹೇಳಿ ನಾವು ಸಾರ್ತಾ ಇದ್ದೀವಿ. ಇದು ನಮ್ಮ ದೌರ್ಬಲ್ಯನೇ ಅನ್ಕೊಳ್ಳಿ. ಕೆಳಮಟ್ಟದಲ್ಲಿ ಇವ್ರನ್ನ ನಾವು ಹದ ಮಾಡಿದಿದ್ರೆ, ಕೆಳಮಟ್ಟದಲ್ಲಿ ಸಂಘಟನೆ ವಿಚಾರದಲ್ಲಿ ನಾವು ಇವ್ರನ್ನ ಟೈಟ್ ಮಾಡಿದಿದ್ರೆ, ಇವ್ರು ವಾರಗಟ್ಟಲೆ ಅಬ್ಸೆಂಟ್ ಇರ್ತಾರೆ, ಸ್ಯಾಲ್ರಿ ಮಾಡಿಸ್ತಾ ಇದ್ದೀವಿ. ಇವ್ರ ತಂದೆ ತಾಯಿ ಯಾರಾದ್ರೂ ಅವ್ರ ಯಾರಾದ್ರೂ ಡೆತ್ ಆದ್ರೆ ಅವ್ರ ಮಕ್ಕಳಿಗೆ ನಾವು ಜಾಬ್ ಮಾಡಿಸ್ಕೊಡ್ತಾ ಇದೀವಿ. ಕೆಲ್ಸಕ್ಕೆ ಬರ್ದೇ ಇದ್ರು ಕೂಡ ಅವ್ರ ಬಗ್ಗೆ ಕನ್ಸರ್ನ್ ಇಟ್ಕೊಂಡು ಇದು ಮಾಡ್ತಿದ್ದೀವಿ. ಅವ್ರ ಸಮಸ್ಯೆಗಳಿಗೆ ಸಹಾಯ ಮಾಡ್ತಾ ಇದೀವಿ. ಅವ್ರ ನೋವುಗಳಿಗೆ ಕಷ್ಟಕ್ಕೆ ಧನ ಸಹಾಯ ಮಾಡ್ಕೊಂಡಿದ್ದೀವಿ.